ಪಡಿಬಹುದು, ಏನೇನು ಓದಬೇಕು ಅನ್ನೋದೊಂದು ವಿಡಿಯೋ ಹಾಕಿದ್ದೀನಿ. ಮತ್ತು ಫಸ್ಟ್ ಟೂ ಕ್ವಶನ್ ಪೇಪರ್ನ ಸಹಿತ ಸೈನ್ಸಲ್ಲಿ ಹಾಕಿದ್ದೆ. ಯಾಕೆ ಸೈನ್ಸ್ ಬಗ್ಗೆ ಭಾಳಷ್ಟು ರೀತಿಯಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವಿಡಿಯೋ ಅವಶ್ಯಕತೆ ಇದೆ ಅಂತ ತಿಳ್ಕೊಂಡು. ಸೊ ಇವತ್ತು ಮತ್ತೊಂದು ಸೈನ್ಸ್ನ ಕ್ವಶನ್ ಪೇಪರ್ ಇದೆ, ಮೋಸ್ಟ್ ಎಕ್ಸ್ಪೆಕ್ಟೆಡ್ ಇದ್ದಾವೆ. ಸೊ ಕ್ವಶನ್ಸ್ ನೋಡಿದರೆ ಗೊತ್ತಾಗ್ತದೆ ನೀವೆಷ್ಟು ಪ್ರಿಪ್ರೇಷನ್ ಮಾಡಬೇಕು ಅಂತ. ಎಲ್ಲ ವಿಷಯಗಳಲ್ಲಿ ಕೂಡ ಇದೇ ಥರದ ಕ್ವಶನ್ ಪೇಪರ್ಗಳಿದ್ದಾವೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಶುರು ಮಾಡೋಣ. ಭೌತ ವಿಜ್ಞಾನದ ಮೊದಲ ಪ್ರಶ್ನೆ ಬಹು ಆಯ್ಕೆಗಳಲ್ಲಿ. ಈ ಕೆಳಗಿನವುಗಳಲ್ಲಿ ನಿಮ್ನ ಮಸೂರಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಕೇಳಿದಾರ. ನೋಡಿ, ಅದರಲ್ಲಿ ಎ ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸೋದು ಸರಿಯಾದ ಉತ್ತರ. ಪ್ರಶ್ನೆ ಎರಡು, ರೋಧಶೀಲತೆಯ ಎಸ್ ಐ ಏಕಮಾನ ಕೇಳಿದರೆ ಸರಿಯಾದ ಉತ್ತರ ಆಯ್ಕೆ ಡಿ ಓಮ್ ಮೀಟರ್. ಪ್ರಶ್ನೆ ಮೂರು, ಒಂದು ಪೀನ ಮಸೂರದಿಂದ ವಸ್ತುವಿನ ಚಿಕ್ಕದಾದ ಮತ್ತು ಸತ್ಯಬಿಂಬವನ್ನ ಪ್ರತಿಬಿಂಬವನ್ನ ಪಡಿಲಿಕ್ಕೆ ಆ ವಸ್ತುವನ್ನ ಇರಿಸಬೇಕಾದ ಸ್ಥಳ ಅಂತ ಕೇಳಿದಾರೆ. ಆಯ್ಕೆ ಸಿ ಟೂ ಎಫ್ ಒನ್ಗಿಂತ ದೂರದಲ್ಲಿ ಅನ್ನೋದೇ ರೈಟ್ ಆನ್ಸರ್. ಇನ್ನು ಒನ್ ಮಾರ್ಕ್ಸಿನ ಕ್ವಶನ್ಸ್ ಇದಾವ. ನಾಲ್ಕು, ಸಂಗಮ ದೂರ plus zero point five M ಇರುವ ಒಂದು ಪೀನ ಮಸೂರದ ಸಾಮರ್ಥ್ಯವನ್ನು ಕಂಡುಹಿಡಿಯಿರಿ. ಸೊ ವೆರಿ ಸಿಂಪಲ್ ಅದೇ. ಮಸೂರದ ಸಂಗಮ ದೂರ ಕೊಟ್ಟಿದ್ದಾರೆ F plus zero point five M. ಮಸೂರದ ಸಾಮರ್ಥ್ಯದ ಸೂತ್ರ ಒನ್ ಬೈ ಸಂಗಮ ದೂರ. ಸೊ ಅದರದ ಏನಪ್ಪ ಅಂದ್ರೆ ಒನ್ ಆಫ್ ಒನ್ ಎಫ್ ಇತ್ತಂದ್ರೆ so one by zero point five ಬತ್ತಂದ್ರೆ ಅದನ್ನ ಎಷ್ಟಾಗ್ತದಪ್ಪ ಅಂದ್ರೆ ಪ್ಲಸ್ ಟು ಡಿ ಅಂತಕ್ಕಂಥದ್ದು ರೈಟ್ ಆನ್ಸರ್ ಇತ್ತು. ಸ್ವಲ್ಪ ನೋಡ್ಕೊಡ್ರಿ. ಐದು, ಒಂದು ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ಸ್ ಉಂಟಾಗಲು ಕಾರಣ ಏನು ಅಂತ ಪ್ರಶ್ನೆ ಇದೆ. ಅಲ್ಲಿ ಸರಬರಾಜಾಗುವ ವೋಲ್ಟೇಜ್ನ ಆಕಸ್ಮಿಕ ಹೆಚ್ಚಳ, ಹಲವು ಉಪಕರಣಗಳನ್ನು ಒಂದೇ ಸಾಕೆಟ್ಗೆ ಜೋಡಿಸೋದರಿಂದ, ಅಥವಾ ಸಜೀವ ತಂತಿ ಮತ್ತು ತಟಸ್ಥ ತಂತಿ ಎರಡೂ ನೇರ ಸಂಪರ್ಕಕ್ಕೆ ಬಂದಾಗ ಅಂತಕ್ಕಂಥದ್ದನ್ನ ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಆ ಪಾಯಿಂಟ್ಸ್ಗಳನ್ನ ಬರಿಬೇಕು. ಟೂ ಮಾರ್ಕ್ಸ್ ಕ್ವಶನ್ಸ್ಗೆ ಹೋಗೋಣ. ಪ್ರಶ್ನೆ ಆರು, ವಿದ್ಯುತ್ ಮಂಡಲದಲ್ಲಿ ಐವತ್ತು ಓಮ್ ರೋಧವಿರುವ ಒಂದು ವಿದ್ಯುತ್ ಬಲ್ಬನ್ನು ಹತ್ತು ವ್ಯಾಟ್ ಬ್ಯಾಟರಿಗೆ ಸಂಪರ್ಕಗೊಳಿಸಲಾಗಿದೆ. ವಿದ್ಯುತ್ ಬಲ್ಬ್ನ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ಮತ್ತು ಬಲ್ಬ್ನ ವಿದ್ಯುತ್ ಸಾಮರ್ಥ್ಯವನ್ನು ಕಂಡುಹಿಡಿಯಿರಿ. ಎರಡು ಮಾರ್ಕ್ಸಿಗೆ ಒಂದು ಲೆಕ್ಕ ನಿಮಗೆ ಬಂದೇ ಬರ್ತದ. ಸೊ ಆರ್ ಕೊಟ್ಟಿದಾರ ಐವತ್ತು ಓಮ್, ಫಿ ಕೊಟ್ಟಿದಾರ ಹತ್ತು ವಿ, I ಕಂಡುಹಿಡಿಬೇಕು, ಪಿನು ಕಂಡುಹಿಡಿಬೇಕು. First V is equal to I R ಅಂತ ಅದ. ನಾವು ಐ ಕಂಡುಹಿಡಿಬೇಕಾದ್ರೆ ವಿ ಬೈ ಆರ್ ಆಗ್ತದ. ಟೆನ್ ಬೈ ಫಿಫ್ಟಿ ಅಂದ್ರೆ ಜೀರೋ ಪಾಯಿಂಟ್ ಟೂ ಅಂಪಿಯರ್ ಆಯ್ತು. ಸೊ ಫಸ್ಟ್ ನಾವು ಐ ಕಂಡೇ ಹಿಡ್ದೀವಿ. ಇನ್ನು ಪಿ ಕಂಡುಹಿಡಿಬೇಕು. ಪಿ ಕಂಡುಹಿಡಿಬೇಕಾದ್ರೆ ಸೂತ್ರ ಏನದ? P is equal to P I. ಅಂದ್ರೆ ವಿ ಎಷ್ಟದ? ಹತ್ತದ. ಐ ಎಷ್ಟು ಬತ್ತು? ಜೀರೋ ಪಾಯಿಂಟ್ ಟು. ಅದನ್ನ ಎಷ್ಟಾಯ್ತಪ್ಪ ಅಂದ್ರೆ ಟೂ ಅಂತಕ್ಕಂಥದ್ದು ಆಯ್ತು. ಅಂದ್ರೆ ವಿದ್ಯುತ್ ಬಲ್ಬ್ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ಜೀರೋ ಟು ಆಂಪಿಯರ್ ಆದ್ರೆ ವಿದ್ಯುತ್ ಬಲ್ಬ್ನ ಸಾಮರ್ಥ್ಯ ಟೂ ವ್ಯಾಟ್ ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗ್ತದೆ. ಮುಂದಿನ ಪ್ರಶ್ನೆ ಏಳು, ಸರಳ ವಿದ್ಯುತ್ ಮೋಟಾರ್ನ ಚಿತ್ರ ಬರೆಯಿರಿ, ಒಡಕು ಉಂಗುರಗಳನ್ನು ಗುರುತಿಸಿ ಅಂತ ಕೇಳಿದರೆ ಇದನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಇಲ್ಲಿ ಒಡಕು ಉಂಗುರಗಳು ಇರ್ತಾವ. ಸೊ ಇದು ಏನಪ್ಪ ಅಂದ್ರೆ ಸರಳ ಸರಳ ವಿದ್ಯುತ್ ಮೋಟಾರ್ನ ಚಿತ್ರ ಆಗಿತ್ತು. ಪ್ರಶ್ನೆ ಎಂಟು, ಪವನ ಶಕ್ತಿಯಿಂದ ವಿದ್ಯುತ್ ಶಕ್ತಿಯನ್ನ ಉತ್ಪಾದಿಸುವಲ್ಲಿ ಇರುವ ಯಾವುದಾದರೂ ಎರಡು ಮಿತಿಗಳನ್ನ ಬರೀರಿ ಅಂತ ಕೇಳಿದಾರ. ಪವನ ಶಕ್ತಿಯಿಂದ ವಿದ್ಯುತ್ ಶಕ್ತಿ ಅಲ್ಲಿರ್ತಕ್ಕಂಥ ಮಿತಿಗಳೇನಪ್ಪ ಅಂದ್ರೆ ಪವನ ಕ್ಷೇತ್ರವನ್ನ ಎಲ್ಲಾ ಪ್ರದೇಶಗಳಲ್ಲಿ ಸ್ಥಾಪಿಸಲಿಕ್ಕೆ ಬರೋದಿಲ್ಲ. ಈ ಟರ್ಬೈನ್ಗಳ ಜವವನ್ನು ನಿರ್ವಹಿಸಲಿಕ್ಕೆ ಗಾಳಿಯ ಜವ ಹದಿನೈದು ಕಿಲೋಮೀಟರ್ ಪರ್ ಅವರ್ಗಿಂತ ಹೆಚ್ಚಿರಬೇಕು. ಪವನ ಕ್ಷೇತ್ರಗಳ ಸ್ಥಾಪನೆಗೆ ಅಗಾಧವಾದ ಜಾಗ ಬೇಕು. ಆಮೇಲೆ ಕ್ಷೇತ್ರದ ಸ್ಥಾಪನಾ ವೆಚ್ಚ ಸಹಿತ ಹೆಚ್ಚಿದೆ ಅಂತಕ್ಕಂಥದ್ದು ಬರಿಬೇಕು. ಮೂರಂಕದ ಪ್ರಶ್ನೆಗಳಲ್ಲಿ ಒಂಬತ್ತು ಎ ಬೆಳಕಿನ ವಕ್ರೀಭವನದ ಎರಡು ನಿಯಮಗಳನ್ನ ಬರೀರಿ. ಭಯಪಟ್ಟು ಮಾಡ್ಕೊಂಡೇ ಹೋಗ್ಬೇಕು ಇವು, ಯಾಕಂದ್ರೆ ಭಾಳ ಬರ್ತಾವ. ಸೊ ಮೊದಲನೇದು ಪತನ ಕಿರಣ, ವಕ್ರೀಭವನ ಕಿರಣ ಮತ್ತೆ ಎರಡೂ ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಎಲ್ಲ ಒಂದೇ ಸಮತಲದಲ್ಲಿ ಇರ್ತದೆ. ಅದರಲ್ಲಿ ಮೊದಲನೇದರಲ್ಲಿ ಎರಡದ ಕೊಟ್ಟಿರೋ ಬೆಸಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನು ಮತ್ತು ವಕ್ರೀಮ ಕೋನದ ಸೈನುಗಳ ಅನುಪಾತ ಸ್ಥಿರ ಆಗಿರ್ತದೆ. ಎರಡನೇ ನಿಯಮ, ಇದು ಫಸ್ಟ್ ನಿಯಮ ಮತ್ತೆ ಎರಡನೇ ನಿಯಮ ಅಂತ ಆಯ್ತು. ಸೊ ಅಲ್ಲಿ ಬಿ ಕ್ವಶನ್ ಇದೆ. ವಜ್ರದ ವಕ್ರೀಭವನ ಸೂಚ್ಯಂಕ ಎರಡು ಬಿಂದು ನಾಲ್ಕು ಎರಡು ಹ್ಯಾಶ್ ಅದ, ಇದರ ಅರ್ಥ ಬರೀರಿ ಅಂತ ಕೇಳಿದಾರ. ನೋಡಿ, ವಜ್ರದ ವಕ್ರೀಭವನ ಸೂಚ್ಯಂಕ ಎರಡು ಬಿಂದು ನಾಲ್ಕು ಎರಡು ಅಂದ್ರೆ ಗಾಳಿಯಲ್ಲಿ ಬೆಳಕಿನ ವೇಗ ಮತ್ತೆ ವಜ್ರದಲ್ಲಿ ಬೆಳಕಿನ ವೇಗಗಳ ಅನುಪಾತ ಅನ್ನೋದೇ ಬರಿಬೇಕು. ಸೊ ನೆಕ್ಸ್ಟ್ ಕ್ವಶನ್ ಇದೆ, ಪಿನ ಮಸೂರದ ಮುಂದೆ ಟೂ ಎಫ್ ಒನ್ ನಲ್ಲಿ ವಸ್ತುವನ್ನ ಇಟ್ಟಿದ್ದೀವಿ, ಇದರಲ್ಲಿ ಉಂಟಾದ ಪ್ರತಿಬಿಂಬದ ರೇಖಾಚಿತ್ರ ಬರೀರಿ. ಈ ರೇಖಾಚಿತ್ರದ ಸಹಾಯದಿಂದ ಪ್ರತಿಬಿಂಬದ ಸ್ಥಾನ ಸ್ವಭಾವವನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇಷ್ಟು ಚಿತ್ರದಲ್ಲಿ ಬರಿಬೇಕಾಗಿತ್ತು. Two F one, F one, F two, two F two, M N A O A ಅಂತಕ್ಕಂಥದ್ದು ಇಷ್ಟು ಬರ್ತದೆ. ಇಲ್ಲಿ ಪ್ರತಿಬಿಂಬದ ಸ್ಥಾನ ಏನಪ್ಪ ಅಂತಂದ್ರೆ ಎಸ್ ಟು ಎಫ್ ಟು ಅಂತಕ್ಕಂಥದ್ದಿದೆ. ಇಲ್ಲಿ ಪ್ರತಿಬಿಂಬ ಹೇಗೆ ಬೀಳ್ತದಪ್ಪ ಅಂದ್ರೆ ಸತ್ಯ ಮತ್ತೆ ತಲೆ ಕೆಳಕಾದ ಪ್ರತಿಬಿಂಬ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ ಇದರಲ್ಲಿ ಇನ್ನೊಂದು ಆಯ್ಕೆ ಪ್ರಶ್ನೆ ಇದೆ. ನಿಮ್ನ ದರ್ಪಣದ ಮುಂದೆ ಸಿ ಮತ್ತು ಎಫ್ಗಳ ನಡುವೆ ವಸ್ತು ಇಟ್ಟಾಗ ಉಂಟಾಗೋ ಪ್ರತಿಬಿಂಬದ ರೇಖಾಚಿತ್ರ ಬರೀರಿ. ಈ ರೇಖಾಚಿತ್ರದ ಸಹಾಯದಿಂದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವ ತಿಳಿಸಿ. ಸೊ ಏನ್ ಬರಿಬಹುದು? ಸಿಂಪಲ್ ಆಗಿ ರೇ ಡಯಾಗ್ರಾಮ್ಗಳನ್ನ ತೆಗಿತೀರಿ. ಈ ಕಡೆ ಎ ಅದ, ಬಿ ಅದ, S M P N, A dash ಅದ, ಬಿ ಡ್ಯಾಶ್ ಅದ, ಸಿ ಎಫ್ ಅದ. ಇಲ್ಲಿ ಪ್ರತಿಬಿಂಬದ ಸ್ಥಾನ ಸಿನ ಹಿಂದೆ ಬರ್ತದ, ಓಕೆನಾ? ನೆಕ್ಸ್ಟ್ ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆಕೆಳಗಾದ ಅಂತಕ್ಕದ್ದು ಸರಿಯಾದ ಉತ್ತರ ಆಗ್ತದ. ಇಷ್ಟು ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಅದು ಬರಿಬೇಕಿತ್ತು. ಇನ್ನ ಮುಂದಿನ ಪ್ರಶ್ನೆ ಏನದಪ್ಪ ಅಂತಂದ್ರೆ ಎಸ್ ಪ್ರಶ್ನೆ ಹನ್ನೊಂದು, ವಿದ್ಯುತ್ ಪ್ರವಾಹದಿಂದ ಸೊಲೆನೈಡ್ನಲ್ಲಿ ಉಂಟಾದ ಕಾಂತಕ್ಷೇತ್ರದ ಲಕ್ಷಣಗಳನ್ನ ಪಟ್ಟಿ ಮಾಡ್ರಿ. ಆಮೇಲೆ ಈ ಸೊಲೆನೈಡ್ನಲ್ಲಿ ಕಾಂತಕ್ಷೇತ್ರವನ್ನ ಹೆಚ್ಚು ಮಾಡುವ ಎರಡು ವಿಧಾನಗಳನ್ನ ನಿಮ್ಗೆ ಏನ್ ಮಾಡಿದಾರಪ್ಪ ಅಂದ್ರ ಬರೀಲಿಕ್ಕೆ ಕೇಳಿದಾರ. ಸಿಂಪಲ್ ಆಗಿರ್ತಕ್ಕಂಥದ್ದಿದೆ. ಸೊ ಫಸ್ಟ್ ನೋಡಿ ಆನ್ಸರ್, ವಿದ್ಯುತ್ ಪ್ರವಾಹದಿಂದ ಸೊಲೆನೈಡ್ನಲ್ಲಿ ಉಂಟಾದ ಕಾಂತಕ್ಷೇತ್ರ ದಂಡಕಾಂತದ ಸುತ್ತಲೂ ಉಂಟಾದ ದಂಡಕಾಂತದ ಸುತ್ತಲೂ ಉಂಟಾದ ಕಾಂತಕ್ಷೇತ್ರದಂತೆಯೇ ಇರ್ತದೆ. ಇನ್ನು ಎರಡನೇ ಪಾಯಿಂಟ್ ಬರೀಬೇಕಿತ್ತು, ಸೊಲೆನೈಡ್ನ ಒಳಭಾಗದಲ್ಲಿ ಕಾಂತಕ್ಷೇತ್ರ ಏಕರೂಪದಲ್ಲಿ ಇರ್ತದೆ. ಈ ಸೊಲೆನೈಡ್ನಲ್ಲಿ ಕಾಂತಕ್ಷೇತ್ರ ಹೆಚ್ಚು ಮಾಡುವ ಎರಡು ವಿಧಾನಗಳಲ್ಲಿ ಸುರುಳಿಗಳ ಸುತ್ತುಗಳ ಸಂಖ್ಯೆ ಹೆಚ್ಚು ಮಾಡೋದು, ಸುರುಳಿಯಲ್ಲಿ ಪ್ರವಹಿಸುವ ವಿದ್ಯುತ್ ಪ್ರವಾಹ ಹೆಚ್ಚು ಮಾಡೋದು. ಇಲ್ಲಿ ಬಹಳ ಅಪ್ಲೈಡ್ ಕ್ವಶನ್ಸ್ ಇದಾವ ಮತ್ತೆ ತುಂಬಾ ಚೆನ್ನಾಗಿದಾವ. ಇಷ್ಟು ಪ್ರಿಪೇರ್ ನೀವು ಮಾಡಲೇಬೇಕು. ನಾಲ್ಕು ಮಾರ್ಕ್ಸ್ ಕ್ವಶನ್ ನೋಡಿ ಹನ್ನೆರಡು ಎದಲ್ಲಿ ನಿಮ್ನ ದರ್ಪಣದ ನಾಲ್ಕು ಉಪಯೋಗಗಳನ್ನು ಕೇಳಿದ್ದಾರೆ. ಸೊ ನಿಮ್ನ ದರ್ಪಣದ ನಾಲ್ಕು ಉಪಯೋಗಗಳನ್ನು ನೋಡಿ. ಒಂದನೇದು ಟಾರ್ಚ್ಗಳಲ್ಲಿ ಮತ್ತು ತಪಾಸಣಾ ದ್ವೀಪಗಳಲ್ಲಿ, ಎರಡನೇದು ವಾಹನದ ಮುಂಭಾಗ, ಮೂರು ಕ್ಷೌರ ದರ್ಪಣ, ನೆಕ್ಸ್ಟ್ ದಂತವೈದ್ಯರು ರೋಗಿಗಳ ಹಲ್ಲುಗಳ ಪರೀಕ್ಷೆಯಲ್ಲಿ, ಸೌರ ಕುಲುಮೆಗಳಲ್ಲಿ ಅನ್ನೋದು ಬರಿಬೇಕಿತ್ತು. ಒಂದು ಲೆಕ್ಕ ಇದೆ. ಸಂಗಮ ದೂರ ಹತ್ತು ಸೆಂಟಿಮೀಟರ್ ಇರುವ ನಿಮ್ನ ಪ್ರ ಮಸೂರದ ಪ್ರಧಾನ ಅಕ್ಷದ ಮೇಲೆ ಲಂಬವಾಗಿ ಒಂದು ವಸ್ತುವನ್ನ ಹದಿನೈದು ಸೆಂಟಿಮೀಟರ್ ದೂರದಲ್ಲಿ ಇಟ್ಟಿದ್ದಾರೆ. ಪ್ರತಿಬಿಂಬದ ದೂರವನ್ನ ಕಂಡುಹಿಡಿಯಿರಿ. ಸೊ ನೋಡಿ, ಸೊ ಫಸ್ಟ್ ಏನೇನು ಕೊಟ್ಟಿದ್ದಾರೆ? ಎಫ್ ಕೊಟ್ಟಿದ್ದಾರೆ ಮೈನಸ್ ಹತ್ತು, ಯು ಕೊಟ್ಟಿದ್ದಾರೆ ಹದಿನೈದು centimetre. One by F is equal to one by U is equal to one by U. So ಅದರಲ್ಲಿ ದತ್ತಾಂಶಗಳನ್ನ ತುಂಬೋಣ. ಸೊ ಟೋಟಲಿ ನಮಗೆ ಲಾಸ್ಟಿಗೆ ಎಷ್ಟು ಬರ್ತದಪ್ಪ ಅಂದ್ರೆ ಪ್ರತಿಬಿಂಬದ ಸ್ಥಾನ ಅಂತಂದ್ರೆ ಮೈನಸ್ ಸಿಕ್ಸ್ ಸೆಂಟಿಮೀಟರ್ ಅಂತಕ್ಕಂಥದ್ದು ಬರ್ತದ. ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಸ್ವಲ್ಪ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಡ್ರಿ. ಇನ್ನು ಹದಿಮೂರು ಎ, ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸಿರಿ. ಈ ನಿಯಮವನ್ನ ಅನ್ವಯಿಸಿ ಕಾರ್ಯನಿರ್ವಹಿಸುವ ಎರಡು ಸಾಧನಗಳನ್ನ ಹೆಸರಿಸಿರಿ. ಎ ಉತ್ತರ ನೋಡುವ. ನೋಡಿ ಏನಿದೆ, ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣ, ಇವು ಮೂರೂಗಳು ಜೌಲನ ಉಷ್ಣೋತ್ಪಾದನದ ನಿಯಮಗಳಲ್ಲಿನೇ ಬರ್ತದೆ. ಅದರಲ್ಲಿ ಫಸ್ಟ್ ಒನ್, ಕೊಟ್ಟಿರೋ ರೋಧದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿರ್ತದೆ. ಕೊಟ್ಟಿರುವ ವಿದ್ಯುತ್ ಪ್ರವಾಹಕ್ಕೆ ರೋಧ ನೇರ ಅನುಪಾತದಲ್ಲಿರ್ತದೆ. ರೋಧಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲೇ ಇರ್ತದೆ. ಸೂತ್ರ H is equal to I square R T ಅನ್ನೋದು ಬರಿಬೇಕು. ಇನ್ನು ಈ ನಿಯಮ ಅನ್ವಯಿಸಿ ಕಾರ್ಯನಿರ್ವಹಿಸುವ ಸಾಧನಗಳನ್ನು ಕೇಳಿದಾರೆ. ಅಲ್ಲಿ ವಿದ್ಯುತ್ ಒಲೆ, ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆ, ವಿದ್ಯುತ್ ಹೀಟರ್, ವಿದ್ಯುತ್ ಬಲ್ಬ್, ವಿದ್ಯುತ್ ಫ್ಯೂಸ್ ಅನ್ನೋದು ಬರಿಬೇಕು. ಇನ್ನು ವಿದ್ಯುತ್ ಉಷ್ಣೋತ್ಪಾದನಾ ಸಾಧನಗಳಲ್ಲಿ ನೈಕ್ರೋಮ್ನಂಥ ಮಿಶ್ರ ಲೋಕ ಲೋಹಗಳನ್ನೇ ಉಪಯೋಗಿಸ್ತಾರೆ ಏಕೆ? ನೋಡಿ, ಒಂದೇದು ಮಿಶ್ರ ಲೋಹಗಳ ರೋಧಶೀಲತೆ ಲೋಹಗಳಿಗಿಂತ ಹೆಚ್ಚು. ಮಿಶ್ರ ಲೋಹಗಳು ಹೆಚ್ಚಿನ ತಾಪದಲ್ಲಿ ದಹಿಸೋದಿಲ್ಲ. ಆಮೇಲೆ ಮಿಶ್ರ ಲೋಹಗಳ ದ್ರವಣ ಬಿಂದು ಹೆಚ್ಚು ಅನ್ನೋದನ್ನು ನೀವು ಬರಿಬೇಕು. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಎದಲ್ಲಿ ಹದಿಮೂರು ಎದಲ್ಲಿ ಓಮನ ನಿಯಮವನ್ನು ನಿರೂಪಿಸಿರಿ. ಗೃಹ ಬಳಕೆ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಸಂಪರ್ಕಗೊಳಿಸೋದಿಲ್ಲ ಏಕೆ ಅಂತ ಪ್ರಶ್ನೆ ಇದೆ. ಎದಲ್ಲಿರ್ತಕ್ಕಂಥ ಉತ್ತರ, ಸ್ಥಿರ ತಾಪದಲ್ಲಿ ವಿದ್ಯುತ್ ಮಂಡಲದಲ್ಲಿ ಲೋಹದ ತಂತಿಯ ನಡುವಿನ ವಿಭವಾಂತರವು ಅದರ ಮೂಲಕ ಹರಿತಕ್ಕಂಥ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿದೆ ಅಂತ ಕೇಳಿದ್ದಾರೆ. ಅಲ್ಲಿ ಕಾರಣ ಕೇಳಿದ್ರು, ಏನಿದೆ ನೋಡಿ, ಸರಣಿ ಕ್ರಮದ ಜೋಡಣೆಯಲ್ಲಿ ಮಂಡಲದಲ್ಲಿ ಹರಿಯುವ ವಿದ್ಯುತ್ ಪ್ರವಾಹದ ಮಂಡಲದ ಎಲ್ಲಾ ಭಾಗಗಳಲ್ಲಿ ಸ್ಥಿರವಾಗಿರ್ತದೆ. ಆದ ಕಾರಣ ವಿದ್ಯುತ್ ಪ್ರವಾಹದ ಒಂದೇ ಮೌಲ್ಯದಲ್ಲಿ ಎಲ್ಲಾ ಉಪಕರಣಗಳನ್ನು ಕಾರ್ಯನಿರ್ವಹಿಸಲು ಬರೋದಿಲ್ಲ.
ಮುಂದೆ ಈ ಸರಣಿ ಕ್ರಮ ಜೋಡಣೆಯಲ್ಲಿ ಯಾವುದಾದರೊಂದು ಘಟಕ ಅಥವಾ ಉಪಕರಣ ವಿಫಲವಾದರೆ ಮಂಡಲ ಮುರಿದು ಹೋಗ್ತದ. ಬಿ ಪ್ರಶ್ನೆ, ವಾಹಕವೊಂದರ ರೋಧ ಅವಲಂಬಿಸಿರೋ ಅಂಶಗಳನ್ನು ಬರೆಯಿರಿ. ನೋಡಿ, ವಾಹಕದ ಉದ್ದ, ವಾಹಕದ ಅಡ್ಡ ಕೊಯ್ತ, ವಸ್ತುವಿನ ಪ್ರಾಕೃತಿಕ ಗುಣ ಮತ್ತೆ ತಾಪ. ರಸಾಯನಶಾಸ್ತ್ರದಲ್ಲಿ ಪ್ರಶ್ನೆ ಹದಿನಾಲ್ಕು, ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನ ಸ್ಥಾನಪಲ್ಲಟಗೊಳಿಸುವ ಲೋಹ. ಉತ್ತರ ಕಬ್ಬಿಣ. ಪ್ರಶ್ನೆ ಹದಿನೈದು, ಪ್ರೊಪೆನಾಲ್ನ ಅಣುರಚನೆಯಲ್ಲಿ ಕಂಡುಬರುವ ಏಕಬಂಧಗಳ ಸಂಖ್ಯೆ ಅಂತ ಕೇಳಿದರೆ ಉತ್ತರ ಎಂಟು. ಪ್ರಶ್ನೆ ಹದಿನಾರು, ಒಂದು ದ್ರವನ ಕೆಂಪು ಲಿಟ್ಮಸ್ ಅನ್ನ ನೀಲಿ ಬಣ್ಣಕ್ಕೆ ಬದಲಾಯಿಸಿದರೆ ಅದರ ಪಿ ಎಚ್ ಮೌಲ್ಯ ಎಷ್ಟು ಅಂತ ಕೇಳಿದರೆ ಉತ್ತರ ಹತ್ತು. ಇನ್ನು ಒಂದು ಅಂಕದ ಪ್ರಶ್ನೆಗಳಲ್ಲಿ ಹದಿನೇಳು, ಸೋಡಿಯಂ ಅನ್ನ ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಡುವರು ಏಕೆ ಅಂತ ಪ್ರಶ್ನೆ ಇದೆ. ಅಂದ್ರೆ ಈ ಸಾಮಾನ್ಯ ಉಷ್ಣತೆಯಲ್ಲಿ ಸೋಡಿಯಂ ಗಾಳಿ ಮತ್ತು ನೀರಿನೊಂದಿಗೆ ಬಹುಬೇಗ ವರ್ತಿಸೋದರಿಂದ ಅದೇನ್ ಮಾಡ್ತದಪ್ಪ ಅಂತಂದ್ರೆ ಆ ಕಾರಣಕ್ಕಾಗಿಯೇ ಆ ಸೋಡಿಯಂ ಅನ್ನ ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿ ಇಡ್ತಾರೆ. ಪ್ರಶ್ನೆ ಹದಿನೆಂಟು, ಆಧುನಿಕ ಆವರ್ತಕ ನಿಯಮ ನಿರೂಪಿಸಿರಿ. ನೋಡಿ, ಧಾತುಗಳ ಗುಣಗಳು ಅವುಗಳ ಪರಮಾಣು ಸಂಖ್ಯೆಯ ಆವರ್ತನೀಯ ಪುನರಾವರ್ತನೆಗಳು. ಪ್ರಶ್ನೆ ಹತ್ತೊಂಬತ್ತು, ಸಾರರಿಕ್ತ ಆಮ್ಲಗಳಿಂದ ಹೈಡ್ರೋಜನ್ನ ಪಲ್ಲಟಗೊಳಿಸುವ ಎರಡು ಲೋಹಗಳನ್ನು ಹೆಸರಿಸಿರಿ ಮತ್ತೆ ಹೈಡ್ರೋಜನ್ ಅನ್ನ ಪಲ್ಲಟಗೊಳಿಸದ ಎರಡು ಲೋಹಗಳನ್ನು ಹೆಸರಿಸಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಹೈಡ್ರೋಜನ್ ಅನ್ನ ಪಲ್ಲಟಗೊಳಿಸ್ತಕ್ಕಂಥದ್ದು ಮೆಗ್ನೀಸಿಯಂ, ಸೋಡಿಯಂ. ಹೈಡ್ರೋಜನ್ ಅನ್ನ ಪಲ್ಲಟಗೊಳಿಸದ ಲೋಹಗಳು ಬೆಳ್ಳಿ ಮತ್ತೆ ತಾಮ್ರ. ಎರಡು ಅಂಕಕ್ಕೆ ಹೋಗೋಣ. ನೀರಿನ ವಿದ್ಯುತ್ ವಿಭಜನೆಯ ತೋರಿಸುವ ಉಪಕರಣದ ಜೋಡಣೆಯ ಚಿತ್ರ ಬರೆದು ಗ್ರಾಫೈಟ್ ದಂಡವನ್ನು ಗುರುತಿಸಿರಿ. ಈ ಚಿತ್ರವನ್ನು ನೀವು ತೆಗೆದು ಇದರಲ್ಲಿ ಗ್ರಾಫೈಟ್ ದ್ರಾವ ದಂಡ ಅಂತಕ್ಕದ್ದನ್ನ ಗುರುತಿಸಬೇಕಿತ್ತು. Very easy. ಇನ್ನು ಇಪ್ಪತ್ತೊಂದು, ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ಗಳ ನಡುವೆ ರಾಸಾಯನಿಕ ಕ್ರಿಯೆಯನ್ನ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂತಾರೆ ಏಕೆ? ಈ ಕ್ರಿಯೆಯ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೀರಿ. ಇಪ್ಪತ್ತೊಂದರಲ್ಲಿ ಏನು ಬರಿಬೇಕು ನೋಡಿ, ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ ಪ್ರತಿವರ್ತಕಗಳ ನಡುವೆ ಪರಸ್ಪರ ಅಯಾನುಗಳು ವಿನಿಮಯ ಆಗ್ತವೆ. ಅದರ ಸಮೀಕರಣ B A C L two plus N A S O four B A two S O four plus two N A C L. ಇನ್ನು ಆಯ್ಕೆ ಪ್ರಶ್ನೆ ಇದೆ ನೋಡಿ, ಸುಣ್ಣದ ಕಲ್ಲಿನಿಂದ ಸುಟ್ಟ ಸುಣ್ಣವನ್ನು ಪಡೆಯುವ ರಾಸಾಯನಿಕ ಕ್ರಿಯೆಯ ವಿಧ ಯಾವುದು? ಈ ಕ್ರಿಯೆಗೆ ರಾಸಾಯನಿಕ ಸಮೀಕರಣ ಬರೀರಿ. ನೋಡಿ, ಅಲ್ಲಿ ಏನ್ ಕೇಳಿದಾರೆ ಅಂದ್ರೆ ವಿಭಜನಾ ಕ್ರಿಯೆ ಅಥವಾ ಉಷ್ಣ ವಿಭಜನಾ ಕ್ರಿಯೆ, ಅಂತರುಷ್ಣಕ ಕ್ರಿಯೆ ಅಂತ ಕರಿತೀವಿ. C A C O three C A O plus C O two. ಇನ್ನು ಉಭಯಧರ್ಮಿ ಆಕ್ಸೈಡ್ಗಳು ಅಂದ್ರೆ ಏನು? ಈ ಉಭಯಧರ್ಮಿ ಆಕ್ಸೈಡ್ಗಳಿಗೆ ಎರಡು ಉದಾಹರಣೆಗಳನ್ನ ಕೊಡಿ ಅಂತ ಕೇಳಿದ್ದಾರೆ. ಇಲ್ಲಿ ಕೆಲವು ಲೋಹದ ಆಕ್ಸೈಡ್ಗಳು ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಎರಡೂ ಗುಣಗಳನ್ನು ಪ್ರದರ್ಶಿಸೋದನ್ನ ಅದನ್ನೇ ನಾವೇನಂತೀವಪ್ಪ ಅಂದ್ರೆ ಉಭಯಧರ್ಮಿ ಆಕ್ಸೈಡ್ಗಳು ಅಂತ ಕರಿತೀವಿ. ಉದಾಹರಣೆ ಸತುವಿನ ಆಕ್ಸೈಡ್ ಮತ್ತೆ ಅಲ್ಯೂಮಿನಿಯಂ ಆಕ್ಸೈಡ್.
ಮೂರಂಕದ ಪ್ರಶ್ನೆ, ಸಾರರಿಕ್ತ ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಹೈಡ್ರೋಜನ್ ಅನಿಲದ ಪರೀಕ್ಷೆಯನ್ನು ತೋರಿಸುವ ಉಪಕರಣ ಜೋಡಣೆಯ ಚಿತ್ರ ಬರೀರಿ. ಸತುವಿನ ಚೂರು ಸಾಬೂನಿನ ದ್ರಾವಣವನ್ನು ಗುರುತಿಸಿರಿ. ಇದು ಸಿಂಪಲ್ ಆಗಿರ್ತಕ್ಕಂಥದ್ದಿತ್ತು. ಇದು ಸತುವಿನ ಚೂರು, ಇದು ಸಾಬೂನಿನ ದ್ರಾವಣ, ಸಿಂಪಲ್ ಇದೆ. ಇಪ್ಪತ್ನಾಲ್ಕು, ತಟಸ್ಥೀಕರಣ ಕ್ರಿಯೆ ಅಂದ್ರೇನು? ಒಂದು ಉದಾಹರಣೆ ಕೊಡಿ. ನೋಡಿ, ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ನಡುವಿನ ಕ್ರಿಯೆಯಿಂದ ಲವಣ ಮತ್ತು ನೀರು ಉಂಟಾಗುವುದೇ ತಟಸ್ಥೀಕರಣ ಕ್ರಿಯೆ. ಉದಾಹರಣೆ, ಪ್ರತ್ಯಾಮ್ಲ ಪ್ಲಸ್ ಆಮ್ಲ is equal to ಲವಣ ಪ್ಲಸ್ ನೀರು. ಇನ್ನು C A S O four dot half H two O ಅಣುಸೂತ್ರ ಹೊಂದಿರುವ ಸಂಯುಕ್ತದ ಸಾಮಾನ್ಯ ಹೆಸರೇನು ಅಂತ ಕೇಳಿದರೆ ಅದನ್ನ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಥವಾ ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಅಂತ ಏನ್ ಮಾಡ್ತಾರಪ್ಪ ಅಂತಂದ್ರೆ ಕರೀತಾರೆ. ಇನ್ನು ಇಪ್ಪತ್ತೈದು, ಆಕ್ಸಿಜನ್ ಮತ್ತು ಸಲ್ಫರ್ಗಳನ್ನ ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ ಒಂದೇ ಗುಂಪಿನಲ್ಲಿ ಇಡಲು ಎರಡು ಕಾರಣಗಳನ್ನ ಬರೀರಿ. ಇವುಗಳಲ್ಲಿ ಯಾವ ಧಾತುವಿನ ಪರಮಾಣು ಗಾತ್ರ ಹೆಚ್ಚಾಗಿದೆ, ಏಕೆ ಅಂತ ಕೇಳಿದಾರ. ಆನ್ಸರ್ ನೋಡಿ, ಇವುಗಳ ರಾಸಾಯನಿಕ ಗುಣ ಒಂದೇ ಆಗಿದೆ, ಅಂದ್ರೆ ಒಂದೇ ಸಂಖ್ಯೆಯ ವೆಲೆನ್ಸ್ ಎಲೆಕ್ಟ್ರಾನ್ ಹೊಂದದ ಅಥವಾ ತಮ್ಮ ಹೊರಕವಚದಲ್ಲಿ ಒಂದೇ ರೀತಿಯ ಎಲೆಕ್ಟ್ರಾನ್ ವಿನ್ಯಾಸ ಹೊಂದದ. ಇವೆರಡರಲ್ಲಿ ಪರಮಾಣು ಗಾತ್ರ ಹೆಚ್ಚು ಕಾರಣ ವರ್ಗದ ಕೆಳಗೆ ಹೋದಂತೆ ಪರಮಾಣು ಗಾತ್ರ ಹೆಚ್ಚುತ್ತದ, ಪರಮಾಣುವಿಗೆ ಹೊಸ ಕವಚಗಳು ಸೇರ್ಪಡೆಯಾಗ್ತವ. ಹಾಗಾಗಿ ನ್ಯೂಕ್ಲಿಯಸ್ ಮತ್ತೆ ಹೊರಗಿರುವ ಎಲೆಕ್ಟ್ರಾನ್ ನಡುವಿನ ಅಂತರ ಹೆಚ್ಚಾಗದ. ಇನ್ನೊಂದು ಇದೆ, ಮೆಂಡಲೀವ್ರವರ ಆವರ್ತಕ ಕೋಷ್ಟಕದ ಮಿತಿಗಳನ್ನು ಬರೆಯಿರಿ. ಸಿಲಿಕಾನ್ ಅನ್ನ ಲೋಹಾಬಿ ಎಸ್ ಲೋಹಾಬಗಳು ಅಂತ ಏಕೆ ಕರೀತಾರೆ ಅಂತ ಕೇಳಿದ್ದಾರೆ, ಮೆಟಲಾಯ್ಡ್. ನೋಡಿ, ಆವರ್ತಕ ಕೋಷ್ಟಕದಲ್ಲಿ ಎಲ್ಲಾ ಧಾತುಗಳ ಸಮಸ್ಥಾನಿಗಳಿಗೆ ಸೂಕ್ತ ಸ್ಥಾನವನ್ನ ಸೂಚಿಸಿಲ್ಲ. ಆಮೇಲೆ ಹೈಡ್ರೋಜನ್ಗೆ ಸರಿಯಾದ ಸ್ಥಾನವನ್ನ ಸಹಿತ ಅವ್ರು ಏನ್ ಮಾಡಿಲ್ಲಪ್ಪ ಅಂದ್ರೆ ಕೊಟ್ಟಿಲ್ಲ. ಮುಂದೆ ಪರಮಾಣು ರಾಶಿಗಳು ಒಂದು ಧಾತುವಿನಿಂದ ಇನ್ನೊಂದು ಧಾತುವಿಗೆ ನಿಯತವಾಗಿ ಏರಿಕೆ ಕ್ರಮದಲ್ಲಿ ಕಂಡು ಬಂದಿಲ್ಲ. ಮುಂದೆ ಎರಡು ಧಾತುಗಳ ಮಧ್ಯೆ ಎಷ್ಟು ಧಾತುಗಳನ್ನ ಆವಿಷ್ಕರಿಸಬಹುದು ಎಂಬ ಊಹೆಗೂ ಕೂಡ ಸಾಧ್ಯವಾಗಿಲ್ಲ ಅಂತಕ್ಕಂಥದ್ದು ಅಂಶ ಅಲ್ಲಿ ಬರಿಬೇಕಿತ್ತು. ಇನ್ನ ನೆಕ್ಸ್ಟ್ ಏನ್ ಕೇಳಿದಾರ ಅಂತಂದ್ರೆ ಲೋಹಾಬ ಅಂದ್ರೆ ಏನು ಅಂತ ಕೇಳಿದ್ದಾರೆ. ಸಿಲಿಕಾನ್ ಲೋಹಗಳ ಸಿಲಿಕಾನ್ ಲೋಹ ಮತ್ತು ಅಲೋಹಗಳ ಗುಣಗಳನ್ನ ಪ್ರದರ್ಶಿಸೋದ್ರಿಂದ ಸಿಲಿಕಾನ್ಗೆ ಲೋಹಾಬ ಮೆಟಾಲಾಯ್ಡ್ ಅಂತ ಕರೀತಾರೆ. ಇನ್ನು ವ್ಯತ್ಯಾಸ ಇದೆ, ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಕಾರ್ಬನ್ಗಳ ನಡುವಿನ ವ್ಯತ್ಯಾಸ ಆಲ್ರೆಡಿ ನಿಮಗೆ ಗೊತ್ತಿದೆ. ಪರ್ಯಾಪ್ತದಲ್ಲಿ ಎರಡು ಕಾರ್ಬನ್ಗಳ ನಡುವೆ ಏಕಬಂಧ, ಅಪರ್ಯಾಪ್ತದಲ್ಲಿ ಎರಡು ಅನುಕ್ರಮ ಕಾರ್ಬನ್ಗಳ ನಡುವೆ ದ್ವಿಬಂಧ ಮತ್ತೆ ತ್ರಿಬಂಧ. ಕಡಿಮೆ ಕ್ರಿಯಾಶೀಲ, ಹೆಚ್ಚು ಕ್ರಿಯಾಶೀಲ. ದಹಿಸಿದಾಗ ಸ್ವಚ್ಛ ಜ್ವಾಲೆ, ಹಳದಿ ಮತ್ತು ಕಪ್ಪು ಬಣ್ಣದ ಜ್ವಾಲೆ. ಆದೇಶನ ಕ್ರಿಯೆ, ಸಂಕಲನ ಕ್ರಿಯೆ, ಉದಾಹರಣೆ ಆಲ್ಕೇನ್, ಉದಾಹರಣೆ ಆಲ್ಕಿನ್. ಇಷ್ಟೇ ಸಿಂಪಲ್ ಇತ್ತು. ಇನ್ನು ರಚನಾ ವಿನ್ಯಾಸ ಬರಲಿಕ್ಕೆ ಕೇಳಿದರೆ ಬೆನ್ಸಿನ್ ಮತ್ತು butane most most important. So ಇದು ಬೆನ್ಸಿನ್ ಇದೆ, ಇದು ಬ್ಯೂಟೇನ್ ಇದೆ, ಪ್ರಾಕ್ಟೀಸ್ ಮಾಡಲೇಬೇಕು. ಇವುಗಳು ಬರ್ತಕ್ಕಂಥ ಸಾಧ್ಯತೆ ಬಹಳ ಇದಾವೆ.
ಜೀವವಿಜ್ಞಾನದಲ್ಲಿ ಪ್ರಶ್ನೆ ಇಪ್ಪತ್ತೇಳು, ಸಸ್ಯಗಳಲ್ಲಿ ಝೈಲಮ್ನ ಪ್ರಮುಖ ಕಾರ್ಯ ಕೇಳಿದರೆ ಅದರ ಮುಖ್ಯ ಕಾರ್ಯ ನೀರಿನ ಸಾಗಾಣಿಕೆ. ನೆಕ್ಸ್ಟ್, ಸಸ್ಯಗಳಲ್ಲಿ ಧನ ಗುರುತ್ವಾನುವರ್ತನೆಗೆ ಉದಾಹರಣೆಗಳನ್ನು ಕೇಳಿದರೆ ಮಣ್ಣಿನ ಆಳಕ್ಕೆ ಬೇರುಗಳ ಸಾಗಾಣಿಕೆ ಅಥವಾ ಬೆಳವಣಿಗೆ. ಇನ್ನು ಸಸ್ಯದ ಬೆಳವಣಿಗೆ ಪ್ರತಿಬಂಧಿಸುವ ಹಾರ್ಮೋನು ಅಂತ ಇಪ್ಪತ್ತೊಂಬತ್ತನೇ ಪ್ರಶ್ನೆ ಇತ್ತು, ಅದು ಅಬ್ಯಾಸಿಕ್ ಆಮ್ಲ ಬರ್ತದ. ಇನ್ನು ಮೂವತ್ತು, ತಂದೆಯಿಂದ ವರ್ಣತಂತುವನ್ನು ಪಡೆದ ಜನಿಸಿದ ಮಗುವಿನ ಲಿಂಗ ಕೇಳಿದರ ಉದಾಹರಣೆ ಹೆಣ್ಣು ಮಗು, ಉತ್ತರ ಹೆಣ್ಣು ಮಗು ಬರ್ತದ. ಇತ್ತೀಚಿನ ದಿನಗಳಲ್ಲಿ ಕ್ಲೋರೋಫ್ಲೋರೋಕಾರ್ಬನ್ ಮುಕ್ತ ರೆಫ್ರಿಜರೇಟರ್ಗಳನ್ನು ತಯಾರಿಸ್ತಾರೆ ಏಕೆ ಅಂತ ಕೇಳಿದ್ದಾರೆ. ಸೊ ಇದು ಸೂರ್ಯನ ನೆರಳಾತೀತ ಕಿರಣಗಳಿಂದ ಭೂಮಿಯನ್ನು ರಕ್ಷಿಸುವ ಓಝೋನ್ ಪದರದ ತೀವ್ರ ಕುಸಿತಕ್ಕೆ ಸಿ ಎಫ್ ಸಿಗಳೇ ಕಾರಣ ಆಗಿದ್ದಾವೆ ಅನ್ನೋದನ್ನೇ ಬರಿಬೇಕು. ಟೂ ಮಾರ್ಕ್ ಕ್ವಶನ್, ಜೈವಿಕ ವಿಘಟನೆಯವಲ್ಲದ ವಸ್ತುಗಳಿಂದ ಪರಿಸರ ಮೇಲಾಗುವ ಎರಡು ಪರಿಣಾಮ ಅಂತ ಕೇಳಿದ್ದಾರೆ. ನೋಡಿ ಏನಾಗ್ತದಪ್ಪ ಅಂತಂದ್ರೆ ನೈಸರ್ಗಿಕವಾಗಿ ಮರುಚಕ್ರೀಕರಣಕ್ಕೆ ಒಳಪಡೋದಿಲ್ಲ, ಪರಿಸರದಲ್ಲಿ ದೀರ್ಘಕಾಲದವರೆಗೆ ಜಡವಾಗಿ ಇರ್ತಾವ. ಇನ್ನು ಪರಿಸರ ವ್ಯವಸ್ಥೆಯಲ್ಲಿ ವಿವಿಧ ಹಂತಗಳಿಗೆ ಸೇರಿ ಅನೇಕ ಜೀವಿಗಳಿಗೆ ಹಾನಿಯನ್ನ ಉಂಟು ಮಾಡ್ತಾವ, ಪರಿಸರ ಮಾಲಿನ್ಯ ಸಹಿತ ಉಂಟು ಮಾಡ್ತಾವ. ಅಥವಾ ಪ್ರಶ್ನೆ, ತ್ಯಾಜ್ಯ ವಿಲೇವಾರಿ ಉಂಟಾಗುವುದನ್ನ ಕಡಿಮೆ ಮಾಡಲು ಇರುವ ಎರಡು ವಿಧಾನಗಳು ಕೇಳಿದಾರ. ನೋಡಿ, ಹಸಿ ಕಸ ಮತ್ತು ಒಣ ಕಸದ ವಿಂಗಡಣೆ, ಹಸಿ ಕಸ ಗೊಬ್ಬರವಾಗಿ ಮರುಬಳಕೆ, ಬಳಸಿ ಬೀಸಾಡುವ ವಸ್ತುಗಳ ಬಳಕೆ ಕಡಿಮೆ, ಪರಿಸರ ಸ್ನೇಹಿ ಪ್ಯಾಕೇಜಿಂಗ್ ವಿಧಾನದ ಅಳವಡಿಕೆ ಅಂತ ಬರೀರಿ. ಇನ್ನು ಚಿಟ್ಟೆಯ ರೆಕ್ಕೆ ಮತ್ತು ಬಾವಲಿಯ ರೆಕ್ಕೆಗಳು ಕಾರ್ಯಾನುರೂಪಿ ಅಂಗಗಳೇ ಅಂತ ಪರಿಗಣಿಸಬಹುದಾದೆ, ಏಕೆ ಇಲ್ಲ ಅಂತ ಕೇಳಿದಾರ. ನೋಡಿ, ಹೌದು, ಅದನ್ನ ಕಾರ್ಯಾನುರೂಪಿ ಅಂಗಗಳ ಅಂತಾನೆ ಕರೀತಾರ. ಏಕೆಂದ್ರೆ ಚಿಟ್ಟೆಯ ರೆಕ್ಕೆ ಮತ್ತು ಬಾವಲಿಯ ರೆಕ್ಕೆ ಎರಡೂ ಅವುಗಳಿಗೆ ಹಾರಲು ಸಹಾಯ, ಆದ್ರೆ ಅವುಗಳ ಮೂಲ ರಚನಾ ವಿನ್ಯಾಸ ಬೇರೆ ಬೇರೆನೇ ಆಗಿದೆ. ಮೂವತ್ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಏನಿದೆ, ಮಾನವರಲ್ಲಿ ಇಮ್ಮಡಿ ರಕ್ತ ಪರಿಚಲನೆಯ ಹಂತಗಳು ಅಂತ ಕೇಳಿದ್ದಾರೆ. ಸೊ ನಿಮ್ಗೆಲ್ಲ ಗೊತ್ತದ ಇಮ್ಮಡಿ ಪರಿಚಲನೆ ಹಂತಗಳಲ್ಲಿರ್ತಕ್ಕಂಥದ್ದು ಆಲ್ಮೋಸ್ಟ್ ಇಲ್ಲಿ ಒಂದು ಆರು ಪಾಯಿಂಟ್ಸ್ ಇದಾವ. ಆರು ಪಾಯಿಂಟ್ಸ್ ನೋಡ್ಕೊಡ್ರಿ. ಈಗ ಚಿತ್ರಗಳ ಬದಲಾಗಿ ಈ ಥರ ವಿವರಣೆಗಳನ್ನೇ ಕೇಳ್ತಾ ಇದ್ದಾರೆ, ಓಕೆನಾ? ಅದು ಕೂಡ ನಿಮಗೆ ಇಂಪಾರ್ಟೆಂಟ್. ಇನ್ನು ಸಸ್ಯಗಳು ಮತ್ತು ದ್ವಿತೀಯ ವಿಶ್ಲೇಷಣೆ, ದ್ವಿತೀಯ ಸಂಶ್ಲೇಷಣೆಯಲ್ಲಿ ನಡೀತಕ್ಕಂಥ ಘಟನೆಗಳನ್ನು ತಿಳಿಸ್ರಿ. ಸಸ್ಯಗಳು ತ್ಯಾಜ್ಯ ಪದಾರ್ಥಗಳನ್ನು ಹೊರಹಾಕಲು ಬಳಸುವ ವಿಧಾನಗಳನ್ನು ಕೇಳಿದ್ದಾರೆ. ಸೊ ಇದು ಉತ್ತರ ಇತ್ತು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ. ಇನ್ನು ಸಸ್ಯಗಳಲ್ಲಿ ಉಂಟಾಗುವ ತ್ಯಾಜ್ಯಗಳನ್ನು ಹೊರಹಾಕ್ತಕ್ಕಂಥ ವಿಧಾನಗಳನ್ನು ಕೇಳಿದರೆ ಇವು ಕೂಡ ಇದಾವ, ಸ್ವಲ್ಪ ಮೋಸ್ಟ್ ಇಂಪಾರ್ಟೆಂಟ್ ಇದೆ, ನೋಡ್ಕೊಡ್ರಿ. ಮೂವತ್ತೈದು, ಸ್ತ್ರೀಯರಲ್ಲಿ ಫಲಿತಗೊಂಡ ಅಂಡವನ್ನ ಬರಮಾಡಿಕೊಳ್ಳಲು ಗರ್ಭಕೋಶ ಹೇಗೆ ಸಿದ್ಧವಾಗ್ತದ, ಒಂದು ವೇಳೆ ಅಂಡ ಫಲಿತಗೊಳ್ಳದಿದ್ದರೆ ಏನಾಗ್ತದ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಲ್ರೆಡಿ ಉತ್ತರ ಏನಾಗದಪ್ಪ ಅಂತಂದ್ರ ಇದೆ. ಸೊ ಸ್ವಲ್ಪ ತಾವು ಪಾಸ್ ಮಾಡಿ ನೋಡ್ಕೊಳ್ರಿ. ಮೂವತ್ತಾರರಲ್ಲಿ ಅಥವಾ ಇನ್ನೊಂದು ಪ್ರಶ್ನೆ ಇದೆ ಮೂವತ್ತಾರರಲ್ಲಿ, ಜೀವಿಯೊಂದು ತನ್ನ ಜೀವಿತಾವಧಿಯಲ್ಲಿ ಗಳಿಸಿದ ಅನುಭವಗಳು ಮುಂದಿನ ಪೀಳಿಗೆಗೆ ಅನುವಂಶೀಯವಾಗುವುದಿಲ್ಲ, ಈ ಪರಿಕಲ್ಪನೆಯನ್ನ ನಿದರ್ಶನದೊಂದಿಗೆ ವಿವರಿಸಿರಿ ಅಂತ ಕೇಳಿದ್ದಾರೆ. ನಿಮಗೆ ಚಕ್ಕರ್ ಬೋರ್ಡ್ ಬರಲಿಲ್ಲ ಅಂದ್ರೆ ಇದೇ ಕ್ವಶನ್ ಬರ್ತದ, ನೆನಪಿಟ್ಕೊಳ್ರಿ, ಓಕೆನಾ? ಇಷ್ಟು ಉತ್ತರ ಇತ್ತು. ಇನ್ನು ಎಸ್ ನಿಮಗೆ ಚಕ್ಕರ್ ಬೋರ್ಡ್ನಲ್ಲಿ ವ್ಯಕ್ತಪಡಿಸಲಿಕ್ಕೆ ಕೇಳಿದ್ದಾರೆ. ಸೊ ಇದು ಆಯ್ಕೆ ಪ್ರಶ್ನೆ ಇತ್ತು. ಸೊ ಇಷ್ಟು ನಿಮಗೆ ಏನಾಗಬೇಕಾಗಿತ್ತಪ್ಪ ಅಂದ್ರೆ ಎಫ್ ಟು ಪೀಳಿಗೆಯ ಫಲಿತಾಂಶದ ಚಕ್ಕರ್ ಬೋರ್ಡ್ನ ಉತ್ತರ ನೀವು ಬರಿಬೇಕಿತ್ತು. ಇನ್ನು ಮಾನವನ ಮೆದುಳಿನ ಚಿತ್ರ ಬರಿಬೇಕು, ಅನುಮಸ್ತಿಷ್ಕ ಮಧ್ಯ ಮೆದುಳನ್ನು ಗುರುತಿಸಬೇಕು. ಇದು ಮಾನವನ ಮೆದುಳಿನ ಚಿತ್ರ, ಮಧ್ಯ ಮೆದುಳು, ಅನುಮಸ್ತಿಷ್ಕ.
ಬಿದಲ್ಲಿ ಹೂವಿನ ನೀಳಛೇದ ನೋಟದ ಚಿತ್ರ ಕೇಳಿದ್ದಾರೆ. ಎಸ್, ಇದು ಹೂವಿನ ನೀಳ ಛೇದ ನೋಟದ ಚಿತ್ರ, ಇದು ಇಂಪಾರ್ಟೆಂಟ್ ಅದ. ಇನ್ನು ಐದು ಅಂಕದಲ್ಲಿ ಶುದ್ಧ ರಕ್ತ ಅಂದ್ರೆ ಏನು, ಶುದ್ಧವಾಗಲು ಅದು ಎಲ್ಲಿಗೆ ಹೋಗಬೇಕು ಅಂತ ಕೇಳಿದ್ದಾರೆ. ನೋಡಿ, ಅಂದ್ರೆ ಆಕ್ಸಿಜನ್ ಸಮೃದ್ಧವಾದ ರಕ್ತವೇ ಶುದ್ಧ ರಕ್ತ, ಅದು ಶ್ವಾಸಕೋಶಕ್ಕೆ ಹೋಗಬೇಕು. ಬಿದಲ್ಲಿ ಮಾನವನ ಹೃದಯದ ನೀಳಛೇದ ನೋಟದ ಚಿತ್ರ, ಅಪಧಮನಿ ಮತ್ತು ಆಮ್ಲಜನಕ ರಹಿತ ರಕ್ತ ಸ್ವೀಕರಿಸುವ ಹೃದಯದ ಕೋಣೆ ಅಂತ ಕೇಳಿದ್ದಾರೆ. ಸೊ ಇಷ್ಟು ನಿಮ್ದು ಏನಾಗಿತ್ತಪ್ಪ ಅಂದ್ರೆ ಚಿತ್ರ ಇತ್ತು. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋ ಇತ್ತು, ಕ್ವಶನ್ ಪೇಪರ್ ಸಹಿತ ಇತ್ತು. ಇದನ್ನು ಎಲ್ಲರಿಗೂ ಶೇರ್ ಮಾಡಿ, ಚೆನ್ನಾಗಿ ನೋಡಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಕ್ವಶನ್ ಪೇಪರ್ ವಿಡಿಯೋದಲ್ಲಿ. Until take care, bye.